ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನಿವತ್ತು ದೇವರ ಪಾತ್ರೆಗಳನ್ನೆಲ್ಲ ಯಾವ ರೀತಿ ಹೊಳಪು ಬರೋ ರೀತಿ ತೊಳೆಯೋದು ಅಂತ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಡಲ್ ಆಗಿದೆ ಇದು. ಇದನ್ನು ನಾವಿವಾಗ ಪಳಪಳ ಹೊಳೆಯೋ ರೀತಿ ಮಾಡೋದು ಹೇಗೆ, ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸ್ಕೊಂಡು ಸುಲಭವಾಗಿ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬೋದು. ಇದನ್ನ ಯಾವ ರೀತಿ ಮಾಡೋದು, ಯಾವ್ಯಾವ ಪದಾರ್ಥ ಬಳಸಿ ಇದನ್ನು ಕ್ಲೀನ್ ಮಾಡೋದು ಅಂತ ನೋಡೋಣ. ವಿಡಿಯೋ ನೋಡೋದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಇವಾಗ ಈಗ ಈ ಒಂದು ಹರಿವಾಣ ಅಂತ ಹೇಳ್ತೀವಿ, ಅದನ್ನು ತೊಗೊಂಡಿದ್ದೀನಿ ನಾನು ಇವಾಗ. ನೋಡಿ, ಈ ಥರ ಡಲ್ ಆಗಿದೆ. ಸೊ ಇದನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತಂದರೆ, ಮೊದಲನೇದಾಗಿ ಎಲ್ಲರ ಮನೆಯಲ್ಲೂ ಕೂಡ ಸೋಡಾ ಇದ್ದೇ ಇರುತ್ತೆ ಅಲ್ವಾ? ಬೇಕಿಂಗ್ ಸೋಡಾ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ನೋಡಿ, ನಾನೀಗ ಬೇಕಿಂಗ್ ಸೋಡಾವನ್ನು ಸುಮಾರು ಒಂದು ಅರ್ಧ ಚಮಚ ಆಗುವಷ್ಟು ಇದ್ರ ಮೇಲೆ ಹೀಗೆ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಚಮಚ ಹಾಕ್ಕೊಂಡ್ರೆ ಸಾಕು. ನೋಡಿ, ಬೇಕಿಂಗ್ ಸೋಡಾವನ್ನು ಹಾಕಿದ್ದೀನಿ. ಇವಾಗ ನಾನಿಲ್ಲಿ ಸಾಲ್ಟ್ ತಗೊಂಡಿದ್ದೀನಿ, ಉಪ್ಪು. ಇದನ್ನು ಕೂಡ ಇದೇ ರೀತಿ ಎಲ್ಲ ಕಡೆ ಹಾಕ್ಕೊಳ್ಳಿ. ತುಂಬ ಈಸಿಯಾಗಿ ಇದನ್ನು ನಾವು ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ, ಇವಾಗ ಉಪ್ಪನ್ನು ಕೂಡ ಹಾಕಿದ್ದಾಯಿತು. ನೆಕ್ಸ್ಟ್ ಇದಕ್ಕೆ ನಿಂಬೆಹಣ್ಣು. ಈ ನಿಂಬೆಹಣ್ಣು ಅಥವಾ ನಿಂಬೆಹಣ್ಣಿದ್ದರೆ ನಿಂಬೆಹಣ್ಣು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ವಿನೆಗರ್ ಇದ್ದರೆ ವಿನೆಗರ್ನು ಕೂಡ ನೀವು ಹಾಕ್ಕೊಳ್ಬೋದು. ನೋಡಿ, ಈ ಥರ ಎಲ್ಲ ಕಡೆ ಹಾಕ್ಕೋಬೇಕು. ಈ ಥರ ಒಂದೇ ಒಂದು ನಿಂಬೆಹಣ್ಣಿದ್ರೆ ಸಾಕು, ಎಲ್ಲ ಪಾತ್ರೆಗಳನ್ನು ಕೂಡ ನೀವು ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ, ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅದು ಆ್ಯಕ್ಟಿವೇಟ್ ಆಗ್ತಾ ಇರುವಾಗಲೇ ಎಷ್ಟು ಕ್ಲೀನ್ ಆಯಿತು ಅಂತ ನೋಡಿದ್ರ. ಈ ಥರ ಹಾಕ್ಕೊಂಡಾದ್ಮೇಲೆ ಒಂದು ಸತಿ ಯಾವ್ದಾದ್ರು ಟೂತ್ ಬ್ರಷ್ ಎಲ್ಲ ಇರುತ್ತಲ್ವ, ಅದರ ಸಹಾಯದಿಂದ ಈ ಥರ ಎಲ್ಲ ಕಡೆ ಈ ಥರ ಹಾಕ್ಕೊಳ್ಬೇಕು. ಕೇವಲ ಒಂದು 5ರಿಂದ 10 ನಿಮಿಷದಲ್ಲೇ ನೀವು ಇದನ್ನು ಕ್ಲೀನ್ ಮಾಡ್ಕೊಬಿಡ್ಬೋದು. ನೋಡಿ, ಈ ರೀತಿ ಎಲ್ಲ ಕಡೆ ಬರೋ ರೀತಿ ಈ ಥರ ನಾವು ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲ ಕಡೆಗೂ ಕೂಡ ನಾವು ಸ್ಪ್ರೆಡ್ ಮಾಡ್ಕೊಳ್ಬೇಕು.
ನೋಡಿ, ಇದು ಆಲ್ರೆಡಿ ಕ್ಲೀನ್ ಆಗೇ ಬಿಡ್ತು. ದೇವರ ಪಾತ್ರೆಗಳು ನೋಡಿ ಯಾವ ಥರ ಹೊಳಿತಾ ಇದೆ ಅಂತ ಆಲ್ರೆಡಿ ಕ್ಲೀನ್ ಆಗೇ ಬಿಡ್ತು ನೋಡಿ. ಇದು ಹೊಸ ಥರಂತೆ ಆಗುತ್ತೆ, ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಿ ಒಂದು 5 ನಿಮಿಷ ಬಿಟ್ಬಿಡಿ ಇದನ್ನು. 5 ನಿಮಿಷ ಬಿಟ್ಟು ಆ ನಂತರ ಮತ್ತೆ ಇದನ್ನು ಈ ಥರ ಉಜ್ಜಿ ಕ್ಲೀನ್ ಮಾಡಿದ್ರೆ ನೋಡಿ ಯಾವ ಥರ ಆಯಿತು ಅಂತ. ನೋಡಿ ಫ್ರೆಂಡ್ಸ್, ಈ ರೀತಿ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಟಿದ್ದೆ. ಇವಾಗ ನಾನು ನೀವು ಪಾತ್ರೆ ತೊಳಿಲಿಕ್ಕೆ ಏನು ಯೂಸ್ ಮಾಡ್ತೀರ ಲಿಕ್ವಿಡ್ಡು, ಅದನ್ನು ವಿಮ್ಮನ್ನು ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. 1 ಸ್ಪೂನ್ ಆಗೋಷ್ಟು ಬಳಸ್ತಾ ಇದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಬೇಕು ಉಜ್ಜಲಿಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಒಂದು ಸ್ಟೀಲ್ ಬ್ರಷನ್ನು ತೊಗೊಂಡು ನೀಟಾಗಿ ನೋಡಿ ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಎಲ್ಲ ಕಡೆ ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಪಳ ಪಳ ಅಂತ ಹೊಳಿತಾ ಇದೆ ಅಂತ ಕಾಣಿಸ್ತಾ ಇದೆ ಅಲ್ವಾ? ಮೊದಲು ತುಂಬಾ ಡಲ್ ಆಗಿಬಿಟ್ಟಿತ್ತು, ಇವಾಗ ನೋಡಿ ಯಾವ ಥರ ಬಂದಿದೆ ಅಂತ. ಇದು ಕೂಡ ಅಷ್ಟೇ, ಈ ಥರ ವಿಮ್ಮೆಲ್ಲ ಹಾಕಿದ ಮೇಲೆ ಈ ಥರ ಒಂದು ಸತಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ಫಸ್ಟ್ ಇದು ಎಷ್ಟು ಕಪ್ಪಾಗಿಬಿಟ್ಟಿತ್ತು, ಇವಾಗ ಹೇಗಿದೆ ಅಂತ. ಇದೇ ರೀತಿ ನಾನು ಎಲ್ಲವನ್ನು ಕೂಡ ಕ್ಲೀನ್ ಮಾಡಿಕೊಂಡು ನೀರಲ್ಲಿ ವಾಶ್ ಮಾಡಿಕೊಂಡು ತೊಗೊಂಬರ್ತೀನಿ, ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ ನೋಡಿ ಫ್ರೆಂಡ್ಸ್, ಮೊದಲು ಎಷ್ಟು ಡಲ್ ಆಗಿತ್ತು, ಇವಾಗ ಯಾವ ಥರ ಪಾತ್ರೆ ಶೈನ್ ಆಗಿದೆ ಅಂತ ನೋಡಿ. ನಾನು ನೀರೆಲ್ಲ ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇದು ನೋಡಿ ತುಂಬಾ ಹಳೆಯದಾಗಿರುವಂತಹ ಹರಿವಾಣ, ತುಂಬಾ ಕಪ್ಪು ಕಪ್ಪಾಗಿಬಿಟ್ಟಿತ್ತು. ಇವಾಗ ಇಷ್ಟರ ಮಟ್ಟಿಗೆ ಇದು ಕ್ಲೀನ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹಾಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೇನು ಹಬ್ಬಗಳ ಸಾಲು ಬರ್ತಾನೆ ಇರುತ್ತೆ. ಅವಾಗೆಲ್ಲ ನೋಡಿ ಪಾತ್ರೆಗಳೆಲ್ಲ ನಮಗೆ ಈ ಥರ ಪಳ ಪಳ ಅಂತ ದೇವ್ರ ಪಾತ್ರೆಗಳೆಲ್ಲ ಹೊಳಿತಾ ಇದ್ದರೆ ಒಂಥರ ಖುಷಿ ಆಗುತ್ತೆ.
ಹಬ್ಬಗಳಲ್ಲಿ ಮಾತ್ರ ಅಲ್ಲ, ಎಲ್ಲ ದಿನವೂ ಕೂಡ ನಾವು ದೇವರ ಪಾತ್ರೆಯನ್ನು ಈ ರೀತಿ ನೀಟಾಗಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ಉಪಯೋಗಿಸದೆ ತುಂಬ ವರ್ಷ ಆಗಿತ್ತು. ಸೊ ಈಗ ಈ ವರ್ಷಕ್ಕೆ ಇರಲಿ ಅಂತ ತೆಗೆದೆ ನೋಡಿದ್ರೆ ಫುಲ್ ಕಪ್ಪಾಗಿತ್ತು. ನೋಡಿ, ಇವಾಗ ನಾನು ಇದನ್ನು ಯಾವ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಇದೇ ರೀತಿಯ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.